Hi all, welcome back to the my YouTube channel. ಬನ್ನಿ, ಇವತ್ತು ಕೆ ಎಫ್ ಸಿ ಸ್ಟೈಲಲ್ಲಿ ಚಿಕನ್ ಲೆಗ್ ಪೀಸ್ ಹೇಗೆ ಮಾಡ್ತಾರೆ ಅಂತ ನಾವು ಮಾಡೋಣ. ಅವ್ರ ಥರನೇ ಸೇಮ್, ಅವ್ರು ಹೇಗೆ ಮಾಡ್ತಾರೋ ಅದೇ ಥರನೇ ಮಾಡೋಣ. ತುಂಬ ಸಿಂಪಲ್ಲು. ಒಂದು ಕಪ್ಪು ಮೈದಾ ತೊಗೊಳ್ಳಿ, ಒಂದು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರು, ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಒಂದು ಸ್ಪೂನು ಚಿಲ್ಲಿ, ಖಾರಕ್ಕೆ ಎಷ್ಟು ಬೇಕೋ ನೋಡಿಕೊಂಡು, ಜಿಂಜರ್ ಗಾರ್ಲಿಕ್ ಪೇಸ್ಟು ಒಂದು ಸ್ಪೂನ್ ಹಾಕ್ಕೊಳ್ಳಿ. ಒಂದು ಕಪ್ಪು ಮೈದಾಗೆ ಎರಡು ಕಪ್ಪು ಹಾಲು ಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಬನ್ನಿ. ಇಲ್ಲ ನಾವು ಪರ್ಫೆಕ್ಟಾಗಿ ಬೇಗ ಕಲಿಸ್ತೀವಿ ಅಂತ ಹೇಳಿದ್ರೆ ಒಂದು ಕಪ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಕಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ತುಂಬ ಜಾಸ್ತಿ ಇದಾಗಲ್ಲ. ಒಂದು ಕಪ್ ಮೈದಾ ಆದರೆ ಎರಡು ಕಪ್ ಹಾಲಾದರೆ ಸಾಕು, ಸಿಂಪಲಲ್ಲಿ ಆಗೋಗುತ್ತೆ. ಬಟ್ ಏನಂದರೆ ಇದನ್ನು ನಾವು ಎಷ್ಟು ಟೈಮು ಇಡ್ತೀವೋ ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಲೆಗ್ ಪೀಸ್ ಹಾಕಬೇಕು. ನೀವು ಲೆಗ್ ಪೀಸ್ ಎಂತಲ್ಲ, ಮಾಮೂಲಿ ಚಿಕನ್ ಪೀಸ್ಗಳ್ನು ಅಷ್ಟೇ, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ನೆನೆಯಕ್ಕೆ ಬಿಡಬೇಕು ರೆಸ್ಟ್ ಮಾಡೋಕ್ಕೆ. ನೋಡಿ, ಚಿಕನ್ನು ಅವರೇ ಕಟ್ ಮಾಡಿಕೊಟ್ಟಿದ್ದಾರೆ. ನೀವೇನಾದರೂ ಇಲ್ಲ ಕಟ್ ಮಾಡಿಲ್ಲ ಅಂದರೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾನು ಎರಡು ಲೆಗ್ ಪೀಸಲ್ಲಿ ಮಾಡ್ತಾಯಿದ್ದೀನಿ. ಎರಡು ಲೆಗ್ ಪೀಸನ್ನು ನೀಟಾಗಿ ಅದರಲ್ಲಿ ಮುಳುಗೋ ಥರ ಹಾಕ್ಬಿಟ್ಟು ಒಂದು ನಾನೊಂದು ಮೂರು ಅವರ್ ಬಿಟ್ಟಿದ್ದೆ. ನೀವೊಂದು ಒನ್ ಅವರ್ ಆದರೂ ಬಿಡ್ಬೋದು, ಇಲ್ಲ ಒಂದು ಅರ್ಧ ಗಂಟೆ ಏನಾದರೂ ಬಿಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ತ್ರೀ ಅವರ್ಸ್ ಆದಮೇಲೆ ನೀವು ಎಷ್ಟೊತ್ತು ಬಿಡ್ತೀರೋ ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಏನಿಲ್ಲ, ಬೇಗ ರೆಡಿ ಮಾಡಿಬಿಟ್ಟು ಇಟ್ಟಿದ್ರೆ ನೀವು ಸಂಜೆ ಯಾವಾಗ ಬೇಕೋ ಹಾಕ್ಕೊಬೋದು. ಒಟ್ಟಿನಲ್ಲಿ ಮೂರು ಅವರ್ ರೆಸ್ಟ್ ಇದ್ದರೆ ಸಾಕು. ಇವಾಗ ಒಂದು ಸ್ವಲ್ಪ ಅಂದರೆ ಒಂದೆರಡು ಕಪ್ ಆಗೋಷ್ಟು ಮೈದಾ ಹಿಟ್ಟು, ಅದಕ್ಕೆ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಳಿ, ಖಾರ ನೋಡಿಕೊಂಡು. ಪೆಪ್ಪರ್ ಪೌಡ್ರ್ ಹಾಕ್ದಷ್ಟು ತುಂಬ ಚೆನ್ನಾಗಿರುತ್ತೆ. ಚಿಲ್ಲಿ ಪೌಡ್ರು ಅದಕ್ಕೂ ಆ್ಯಡ್ ಮಾಡಿರ್ತೀರ, ಇದಕ್ಕೂ ನೋಡಿಕೊಂಡು ಒಂದು ಸ್ಪೂನ್ ಹಾಕ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಇದಕ್ಕೂ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನೇನು ಮಾಡೋಂಗಿಲ್ಲ, ಅದನ್ನು ಮ್ಯಾರಿನೇಟ್ಗೋಸ್ಕರ ನೋಡಿ ಆ ಲೆಗ್ ಪೀಸ್ ಎಲ್ಲ ಮೂರು ಅವರ್ ಆಗಿ ರೆಡಿಯಾಗಿರುತ್ತಲ್ಲ, ಅದನ್ನು ತೊಗೊಂಡು ಇದಕ್ಕೆ ನಿಮಗೆ ಐಸ್ ವಾಟರ್ ಬೇಕು. ಐಸ್ ವಾಟರ್ ಅಂದರೆ ಮಾಮೂಲಿ ಮುಂಚೆಗೆ ಫ್ರಿಡ್ಜಲ್ಲಿ ಇರುತ್ತಲ್ಲ, ಅದನ್ನು ತೊಗೊಂಡು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ, ಈಗ ಇದನ್ನು ಆ ರೆಡಿ ಮಾಡ್ಕೊಂಡಿರ್ತೀವಲ್ಲ ಮೈದಾಗೆ ಡಿಪ್ ಮಾಡ್ಕೊಬೇಕು ಒಂದ್ಸಲಿ. ನೋಡಿ, ಐಸ್ ವಾಟರು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನು ಎಲ್ಲರ ಮನೇಲೂ ಫ್ರಿಡ್ಜಲ್ಲಿ ಇದ್ದೇ ಇರುತ್ತೆ ಐಸ್ ಕ್ಯೂಬ್ಸು, ತೊಗೊಂಡು ಹಾಕ್ಕೊಂಡ್ರೆ ನಡೆಯುತ್ತೆ. ಅದನ್ನು ಫಸ್ಟು ಲೇಯರ್ಗೆ ಫಸ್ಟ್ ಕೋಟು ಸುಮ್ಮನೆ ಅಂದರೆ ಡಿಪ್ ಮಾಡಿ ಅಷ್ಟೇ. ನೀವು ಹಸಿಟ್ಟಿದೆ ಅಂದರೆ ತುಂಬ ಹಾಕ್ಕೊಬೋದು, ಇಲ್ಲ ಸಾಕು ನಾರ್ಮಲಾಗಿ ಅಂದ್ರೂ ಓಕೆ. ಈ ಥರ ಚಿಕ್ಕದು ಅದು ಚಿಕನ್ ಹಿಡಿಯೋವಷ್ಟಾದರೆ ಸಾಕು. ನೋಡಿ, ಈ ಥರ ಫಸ್ಟ್ ಲೇಯರ್ ಆ ಥರ ಮಾಡ್ಕೊಳ್ಳಿ. ಜಾಸ್ತಿ ಪ್ರೆಸ್ ಮಾಡೋಕೆ ಹೋಗಬೇಡಿ ಫಸ್ಟ್ ಇದರಲ್ಲೇ. ಅಷ್ಟು ಮಾಡಿಕೊಂಡು ಐಸ್ ವಾಟರ್ ಇದೆಯಲ್ಲ, ಆ ಐಸ್ ವಾಟರಲ್ಲಿ one minute one second one minute ಅಲ್ಲ ಒಂದು ಸೆಕೆಂಡು ಹಿಂಗೆ ಹಾಕ್ಬಿಟ್ಟು ಅದೆಲ್ಲ ನೆಕ್ಸ್ಟ್ ಕೋಟಿಗೆ ಅದು ಅಬ್ಸರ್ವ್ ಆಗಬೇಕು. ಸೊ ಅದಕ್ಕೆ ಅದು ಮತ್ತು ಈಗ ಹಾಕಿರೋದೂ ಏನೂ ಆಗಬಾರ್ದಲ್ಲ. ಸೊ ಅದಕ್ಕೆ ಫಸ್ಟ್ ಕೋಟಿಗೆ ನೋಡಿ, ಜಸ್ಟು ಅದು ಹಿಂಗೆ ಹಾಕಿ ನೀವು ಹಿಂಗೆ ಕೈ ತಗೊಂಡ್ರೆ ಸಾಕು. ಜಾಸ್ತಿ ಹೊತ್ತೇನು ಬಿಡೋ ಅವಶ್ಯಕತೆ ಇಲ್ಲ ಅದರಲ್ಲಿ. ಎತ್ಕೊಳ್ಳಿ, ಎತ್ಕೊಂಡು ನೆಕ್ಸ್ಟ್ ಲೇಯರು ನೆಕ್ಸ್ಟ್ ಕೋಟಿಗೂ ಸೇಮ್ ಅದೇ ಥರನೇ ಮಾಡಿ. ಬಟ್ ಈ ಸ್ಟೆಪ್ಪಲ್ಲಿ ನೋಡಿ ಪ್ರೆಸ್ ಮಾಡಬೇಕು, ಸ್ವಲ್ಪ ಜಾಸ್ತಿ ಅಲ್ಲ, ಸ್ವಲ್ಪ ಈ ಥರ ಡಿಪ್ ಮಾಡ್ಕೊಂಡು ಡಿಪ್ ಮಾಡಿಕೊಂಡು ಹಿಂಗೆ ಸುಮ್ಮನೆ ನಾನು ತೋರಿಸ್ತೀನಿ ನೋಡಿ, ಆ ಥರ ಪ್ರೆಸ್ ಮಾಡ್ಕೊಳ್ಳಿ ಸಾಕು. ಜಾಸ್ತಿ ಹಿಂಗೆ ಅಂದರೆ ಎಲ್ಲ ಹೋಗ್ಬಿಡುತ್ತೆ. ಜಸ್ಟ್ ಪ್ರೆಸ್ಸು, ಒತ್ತಿ ಮಾತ್ರ ಅನ್ನೋಕ್ಕೆ ಹೋಗಬೇಡಿ. ಸಿಂಪಲ್ಲು, ಇದೆಲ್ಲ ಏನು ರಿಸ್ಕಿ ಆಗೋದಿಲ್ಲ. ಇದು ಏನಕ್ಕೆ ಅಂದರೆ ಲೇಯರ್ ಬರೋದಕ್ಕೆ. ಮೊದಲಲ್ಲಿ ಎಣ್ಣೆನೂ ಕಾಯಿಸ್ಕೊಂಡು ಇಟ್ಕೊಂಬಿಡಿ ಹಂಗೆ ನೋಡಿ. ಜಸ್ಟ್ ನೋಡಿ ಅದೆಲ್ಲ ಆದಮೇಲೆ ಸುಮ್ಮನೆ ಹಿಂಗೆ ಎರಡು ಸಲ ಈ ಥರ ಹಿಂಗೆ ಮಾಡಿ, ಜೋರಾಗಿ ಮಾಡಬೇಡಿ, ಸುಮ್ಮನೆ ಹಿಂಗೆ ಕೊಡುತ್ತೀವಲ್ಲ ಆ ಥರ ನೋಡಿ ಎಷ್ಟು ಚೆನ್ನಾಗಿ ಲೇಯರ್ ಲೇಯರ್ ಬರುತ್ತೆ. ಇದೇ ಸೀಕ್ರೆಟು. ಕೆ ಎಫ್ ಸಿಲೂ ಅಷ್ಟೇ ಸೇಮ್, ನಾವು ಈ ಥರ ಲೇಯರ್ ಹೇಗೆ ಬರುತ್ತೆ ಅಂತ ಥಿಂಕ್ ಮಾಡ್ತೀವಿ. ಇದೇ ಥರನೇ ಮೀಡಿಯಮ್ ಹೈಯಲ್ಲಿ ಇಟ್ಬಿಟ್ಟು ಈಗ ಹಿಂಗೆ ಅಂದರೆ ಮೀಡಿಯಮಿಂದ ಕಾಯಿಸ್ಕೊಂಬಂದು ಚೆನ್ನಾಗಿ ಕಾದಿದ್ದು ಹೈ ಇಕ್ಕೊಂಡು ಎರಡು ನಿಮಿಷ, ಆಮೇಲೆ ಮೀಡಿಯಮ್ ಫ್ಲೇಮ್ಗೆ ಇಕ್ಕೊಂಡು ಬೇಯಿಸ್ಕೊಳ್ಳಿ ಚೆನ್ನಾಗಿ. ತುಂಬ ಟೇಸ್ಟಾಗಿರುತ್ತೆ. ಸೇಮ್ ಕೆ ಎಫ್ ಸಿಲಿ ಹೇಗಿರುತ್ತೋ ಅದೇ ಟೇಸ್ಟಲ್ಲಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ, ನಿಜವಾಗ್ಲೂ ಈಗಿರುತ್ತಾ ಅನಿಸೋ ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಮನೆಯಲ್ಲೇ ಮಾಡ್ಕೊಬೋದು, ಹೊರಗಡೆ ಅಷ್ಟೊಂದು ದುಡ್ಡು ಕೊಡೋದಕ್ಕಿಂತ. ನೋಡಿ ಸೆಕೆಂಡ್ ಒನ್ ಅಷ್ಟೇ ಸೇಮ್ ಪ್ರೊಸೀಜರಲ್ಲೇ ಫಸ್ಟ್ ಒನ್ ಆ ಥರ ಮಾಡಿ ಡಿಪ್ ಮಾಡಿ ಒಂದೇ ಒಂದು ಸೆಕೆಂಡು, ಆಮೇಲೆ ನೆಕ್ಸ್ಟು ಸೇಮ್ ಎರಡನೇ ಕೋಟಲ್ಲಿ ಪ್ರೆಸ್ ಮಾಡಿಕೊಂಡು ಈ ಥರ ಕೊಡೋದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಇಷ್ಟ ಆಗುತ್ತೆ ಅಂದರೆ ಕೆ ಎಫ್ ಸಿಲಿ ಹೇಗೆ ತಿಂತೀವೋ ಅದೇ ಟೇಸ್ಟಲ್ಲೇ ಬರುತ್ತೆ. ಒಂದ್ಸಲಿ ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಚಿಕನ್ ತರ್ತೀರಲ್ಲ ಅದರಲ್ಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಎಲ್ಲ ಕಡೆಯೂ ನೀಟಾಗಿ ಬೇಯಿಸ್ಕೊಳ್ಳಿ. ಒಂದು ನಿಮಗೆ ಹೆಂಗೆ ಅಂದರೆ ನಾರ್ಮಲ್ ಕೆ ಎಫ್ ಸಿ ಕಲರಲ್ಲಿ ಬೇಕು ಅಂದರೆ ನಾರ್ಮಲ್ ಈ ಕಲರಲ್ಲಿ ನಿಧಾನಕ್ಕೆ ಬೇಯಿಸ್ಕೊಳ್ಳಿ. ತುಂಬ ಹೈ ಫ್ಲೇಮ್ ಇದ್ದು ಹಂಗಾದರೆ ತುಂಬ ಬೇಗ ಬೆಂದೋಗ್ಬಿಡುತ್ತೆ, ಮೇಲೆಲ್ಲ ಕ್ರಿಸಿಪಿ ಕ್ರಿಸಿಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಎಣ್ಣೆಯಲ್ಲಿ ಪ್ಯಾನಲ್ಲಿ ಹಾಕು ತೋರಿಸ್ತಾ ಇದ್ದೀನಿ, ನೀವು ಸ್ವಲ್ಪ ಬಾಣಲಿಲು ಯಾವುದ್ರಲ್ಲಿ ಬೇಕಾದರೂ ಕರ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಒಂದು ಜಾಸ್ತಿ ಫ್ಲೇ ಇಟ್ಟದಿಂದ ಸ್ವಲ್ಪ ಡಾರ್ಕ್ ಕಲರ್ ಬಂತು, ಇದು ನೋಡಿ light colour same K F C ಥರನೇ. ಸಲ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಏನಾದರೂ ಕ್ವಶನ್ಸ್ ಇದ್ದರೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ.